ನಮಸ್ತೆ ಗೆಳೆಯರೆ, ಅದು ಸಾವಿರದ ಒಂಬೈನೂರ ಎಂಬತ್ತಾರರ ಡಿಸೆಂಬರ್ ಇಪ್ಪತ್ತೆರಡು. ಧರ್ಮಸ್ಥಳ ಸಮೀಪದ ಉಜಿರೆಯ ಎಸ್ ಡಿ ಎಂ ಕಾಲೇಜ್ನಲ್ಲಿ ಸೆಕೆಂಡ್ ಪಿ ಯು ಸಿ ಓದ್ತಾ ಇದ್ದ ಹುಡುಗಿ ಪದ್ಮಲತಾ ಆ ದಿನ ಮಾತ್ರ ಕಾಲೇಜಿನಿಂದ ಮರಳಿ ಮನೆಗೆ ಬರಲೇ ಇಲ್ಲ. ಎರಡು ತಿಂಗಳ ನಂತರ ಫೆಬ್ರವರಿ ಹದಿನೇಳರಂದು ಆಕೆಯ ಶವ ನದಿ ದಡದಲ್ಲಿ ಸಿಕ್ಕಿತ್ತು. ಇದಕ್ಕೆ ಯಾರು ಕಾರಣ ಅಂತ ಸಿಒಡಿ ತನಿಖೆಯಲ್ಲೂ ಗೊತ್ತಾಗ್ಲೇ ಇಲ್ಲ. ಇತ್ತೀಚೆಗೆ ಪದ್ಮಲತಾ ಅವರ ಸಹೋದರಿ ಇಂದ್ರಾವತಿ ಈ ಪ್ರಕರಣವನ್ನ ಮರು ತನಿಖೆ ಮಾಡಬೇಕು ಅಂತ ಎಸ್ಐಟಿ ತನಿಖಾ ತಂಡಕ್ಕೆ ಮನವಿ ಮಾಡಿದ್ದಾರೆ. ಧರ್ಮಸ್ಥಳ ಹಾಗೂ ಸುತ್ತಮುತ್ತ ನಡೀತಾ ಇರೋ ಎಲ್ಲಾ ಪ್ರಕರಣಗಳಿಗೂ ಅವರೇ ಕಾರಣ ಅನ್ನೋ ರೀತಿಯಲ್ಲಿ ಬಿಂಬಿಸೋಕೆ ಒಂದು ತಂಡದಿಂದ ವ್ಯವಸ್ಥಿತವಾದ ಪ್ರಯತ್ನ ನಡೀತಾ ಇದೆ. ಅದೇ ರೀತಿ ಪದ್ಮಲತಾ ಪ್ರಕರಣನ ಕೂಡ ರೀಓಪನ್ ಮಾಡಿಸೋಕೆ ಪ್ರಯತ್ನ ಶುರುವಾಗಿದೆ. ಕುಟುಂಬದವರು ಹೇಳೋ ಪ್ರಕಾರ ಪದ್ಮಲತಾ ಕಾಲೇಜ್ಗೆ ಹೋಗಿರ್ತಾಳೆ, ಮತ್ತೆ ವಾಪಸ್ ಧರ್ಮಸ್ಥಳದ ಬಸ್ ಸ್ಟ್ಯಾಂಡ್ ತನಕ ಬಂದಿರ್ತಾಳೆ. ಮತ್ತೆ ಏನಾಗಿದೆ ಅಂತ ಗೊತ್ತಿಲ್ಲ. ಹಾಗಾದ್ರೆ ನಿಜವಾಗ್ಲೂ ಆಗಿದ್ದೇನು? ಈ ತನಿಖೆಯಲ್ಲಿ ಪ್ರಮುಖವಾಗಿ ಸಿಕ್ಕಿದಂತಹ ಆಧಾರ ಮರದ ತುಂಡು. ಅದು ಎಲ್ಲಿಗೆ ಹೋಯ್ತು, ಅದು ಯಾರಿಗೆ ಸೇರಿದ್ದು, ಸಿಒಡಿ ತನಿಖೆ ನಡೀತಾ ಇದ್ದಾಗ ಯಾಕೆ ಆ ಇನ್ಸ್ಪೆಕ್ಟರ್ನ ತೆಗೆದು ಹಾಕಲಾಯ್ತು? ಈ ಹಳೆ ಪ್ರಕರಣದ ಬಗ್ಗೆ ಒಂದಷ್ಟು ಬೆಳಕು ಚೆಲ್ಲೋಣ. ಸ್ನೇಹಿತರೆ, ಇದು ಮೂವತ್ತೊಂಬತ್ತು ವರ್ಷಗಳ ಹಿಂದಿನ ಘಟನೆ. ಆಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ದರೋಡೆಕೋರರ ಗುಂಪು ಮನೆಗಳಿಗೆ ನುಗ್ಗಿ ಕೊಲೆ ಮಾಡಿ ದರೋಡೆ ಮಾಡ್ತಾ ಇತ್ತು. ಇದನ್ನ ಪತ್ತೆ ಮಾಡೋಕೆ ಅಂತ ಪಶ್ಚಿಮ ವಲಯದ ಡಿಐಜಿ ಎಲ್ ರೇವಣಸಿದ್ದಯ್ಯ ಅವರು ದಾಂಡೇಲಿ ಡಿವೈಎಸ್ಪಿ ಸಿಎಂ ಇಕ್ಬಾಲ್ ನೇತೃತ್ವದಲ್ಲಿ ವಿಶೇಷ ತಂಡನ ರಚಿಸ್ತಾರೆ. ಈ ತಂಡದಲ್ಲಿ ಸುಮಾರು ಎಪ್ಪತ್ತೆರಡು ಪೊಲೀಸರಿದ್ರು. ಸ್ಥಳೀಯ ಜನರು ಕಾನೂನು ಸುವ್ಯವಸ್ಥೆ ಸರಿ ಇಲ್ಲ ಅಂತ ಪ್ರತಿಭಟನೆ ಮಾಡ್ತಾ ಇದ್ರು. ಧರ್ಮಸ್ಥಳ ಸಮೀಪದ ಮುಳಿಕ್ಕಾರು ಅನ್ನೋ ಗ್ರಾಮದಲ್ಲಿ ಒಬ್ಬ ಕಮ್ಯುನಿಸ್ಟ್ ಮುಖಂಡ ಇದ್ರು. ಅವರ ಹೆಸರು ದೇವಾನಂದ್. ಅವರ ಮಗಳೇ ಈ ಪದ್ಮಲತಾ. ಈಕೆ ಉಜಿರೆಯ ಎಸ್ ಡಿ ಎಂ ಕಾಲೇಜ್ನಲ್ಲಿ ಸೆಕೆಂಡ್ ಪಿ ಯು ಸಿಯ ಕಲಾ ವಿಭಾಗದಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಾಳೆ. ಪ್ರತಿದಿನ ಕಾಲೇಜಿಗೆ ಹೋಗಿ ಮನೆಗೆ ಬರ್ತಾ ಇರ್ತಾಳೆ. ಸಾವಿರದ ಒಂಬೈನೂರ ಎಂಬತ್ತಾರರ ಡಿಸೆಂಬರ್ ಇಪ್ಪತ್ತೆರಡರ ಸಂಜೆ ಕಾಲೇಜಿನಿಂದ ಆಕೆ ಮನೆಗೆ ಬರಬೇಕಿತ್ತು. ಸಂಜೆ ಐದು ಗಂಟೆಗೆ ಕಾಲೇಜಿನಿಂದ ಮನೆಗೆ ಮರಳುವಾಗ ಜೀಪಿನಲ್ಲಿ ಬರ್ತಾಳೆ. ಆಗ ಕಾರ್ಯತಡ್ಕದ ವಸಂತ ಅಂತ ಒಬ್ಬ ಚಾಲಕ ಜೀಪ್ನಲ್ಲಿ ಟ್ಯಾಕ್ಸಿ ಸರ್ವಿಸ್ನ ಮಾಡ್ತಾ ಇರ್ತಾನೆ. ಆತನ ಜೀಪಿಗೆ ಪದ್ಮಲತಾ ಹತ್ತಿ ಕೂರ್ತಾಳೆ. ಆಮೇಲೆ ಧರ್ಮಸ್ಥಳದ ಮುಖ್ಯದ್ವಾರದ ಬಳಿ ಜೀಪಿನಿಂದ ಇಳಿದು ಮುಳಿಕ್ಕಾರಿನಲ್ಲಿರೋ ಮನೆಗೆ ನಡ್ಕೊಂಡು ಹೋಗ್ತಾಳೆ. ಅಷ್ಟೇ. ಆ ನಂತರ ಆಕೆ ಯಾರ ಕಣ್ಣಿಗೂ ಕಾಣಿಸೋದೇ ಇಲ್ಲ. ಎರಡು ದಿನ ಆದರೂ ಪದ್ಮಲತಾಳ ಸುಳಿವು ಸಿಗೋದಿಲ್ಲ. ಈಕೆಯ ತಂದೆ ದೇವಾನಂದ್ ಪ್ರಭಾವಿ ಕಮ್ಯುನಿಸ್ಟ್ ಮುಖಂಡರಾಗಿದ್ರಿಂದ ಈ ಸುದ್ದಿ ಬೇಗ ಎಲ್ಲಾ ಕಡೆ ಹರಡ್ತು. ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂದ್ರೆ, ಅದೇ ಸಮಯದಲ್ಲಿ ಚುನಾವಣೆ ಕೂಡ ಹತ್ರ ಬಂದಿತ್ತು. ಕಮ್ಯುನಿಸ್ಟ್ ಅಭ್ಯರ್ಥಿಗಳು ಚುನಾವಣೆಯಲ್ಲಿ ಸ್ಪರ್ಧಿಸೋಕೆ ತಯಾರಿ ನಡೆಸ್ತಾ ಇದ್ರು. ದೇವಾನಂದ್ ಅವರ ಜೊತೆಗೆ ಮತ್ತೊಬ್ಬ ಕಮ್ಯುನಿಸ್ಟ್ ಮುಖಂಡ ವಿಷ್ಣುಮೂರ್ತಿ ಭಟ್ ಅಂತ ಅವರು ಸೇರ್ಕೊಂಡು ಬೆಳ್ತಂಗಡಿ ಠಾಣೆಗೆ ದೂರು ಕೊಡ್ತಾರೆ. ನಾಪತ್ತೆ ಪ್ರಕರಣನ ದಾಖಲಿಸಿಕೊಂಡ ಪೊಲೀಸರು ತನಿಖೆ ಶುರು ಮಾಡಿದಾಗ ಆ ಜೀಪ್ ಡ್ರೈವರ್ ವಸಂತ ಕಾಣೆಯಾಗ್ಬಿಟ್ಟಿದ್ದ. ಆದ್ರೆ ಈ ವಸಂತನ ಬಗ್ಗೆ ಈ ಕಮ್ಯುನಿಸ್ಟ್ ಮುಖಂಡರು ಹೇಳೋದಿಲ್ಲ. ಬದಲಾಗಿ ಎಸ್ ಡಿ ಎಂ ಕಾಲೇಜ್ನ ಪ್ರಿನ್ಸಿಪಲ್ ಪ್ರೊಫೆಸರ್ ಪ್ರಭಾಕರ್ ಬಗ್ಗೆ ಹೇಳ್ತಾರೆ. ಪ್ರಿನ್ಸಿಪಲ್ ಪ್ರೊಫೆಸರ್ ಪ್ರಭಾಕರ್ ಪದ್ಮಲತಾನ ಕಾರಿನಲ್ಲಿ ಕರ್ಕೊಂಡು ಹೋದ್ರು ಅಂತ ಒಂದು ವದಂತಿಯನ್ನ ಹರಡ್ತಾರೆ. ಕೆಲವು ದಿನ ಆದ್ಮೇಲೆ ಜೀಪ್ ಚಾಲಕ ವಸಂತ ವೇಣೂರಿನಲ್ಲಿ ಸಿಗ್ತಾನೆ. ಪೊಲೀಸರು ಅವನನ್ನ ಅರೆಸ್ಟ್ ಮಾಡಿ ತಮ್ಮ ಜೀಪ್ನಲ್ಲಿ ಕರ್ಕೊಂಡು ಬಂದಿರ್ತಾರೆ. ಆದ್ರೆ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಪ್ರತಿಭಟನಾ ಮೆರವಣಿಗೆಯಲ್ಲಿ ಬಂದ ಈ ಕಮ್ಯುನಿಸ್ಟ್ ಹೋರಾಟಗಾರರು ಆ ವಸಂತನನ್ನ ಜೀಪಿನಿಂದ ಎಳ್ಕೊಂಡು ಜೊತೆಗೆ ಕರ್ಕೊಂಡು ಹೋಗ್ಬಿಡ್ತಾರೆ. ಹೀಗಾಗಿ ಪೊಲೀಸರಿಗೆ ಸರಿಯಾಗಿ ತನಿಖೆ ಮಾಡೋಕೆ ಆಗೋದೇ ಇಲ್ಲ. ಈ ಘಟನೆಯ ಎರಡು ತಿಂಗಳ ನಂತರ ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತೇಳರ ಫೆಬ್ರವರಿ ಹದಿನೇಳರಂದು ಮುಳಿಕ್ಕಾರಿನ ಮನೆಯಿಂದ ಎರಡೂವರೆ ಕಿಲೋಮೀಟರ್ ದೂರದಲ್ಲಿ ನೆರಿಯಹೊಳೆ ನೇತ್ರಾವತಿ ನದಿಯನ್ನ ಸಂಪರ್ಕ ಮಾಡುವಂತಹ ತೋಡಿನ ಹತ್ರ ಪದ್ಮಲತಾಳ ಕೊಳೆತ ಶವ ಪತ್ತೆಯಾಗುತ್ತೆ. ಹೀಗಾಗಿ ಪೊಲೀಸರು ಸಂಶಯಾಸ್ಪದ ಸಾವು ಅಂತ ಕೇಸನ್ನ ದಾಖಲು ಮಾಡಿ ಪೋಸ್ಟ್ ಮಾರ್ಟಂ ಮಾಡ್ತಾರೆ. ಬಳಿಕ ಕುಟುಂಬದವರು ಮನೆ ಸಮೀಪದ ಕಾಡಿನಲ್ಲಿ ಶವ ಸಂಸ್ಕಾರವನ್ನ ಮಾಡ್ತಾರೆ. ಇದಾದ ನಂತರ ಮತ್ತೆ ಹೋರಾಟ ಶುರುವಾಯಿತು. ಪದ್ಮಲತಾನ ಎಲ್ಲೋ ಇಟ್ಟುಕೊಂಡು ಮತ್ತು ಮಾಡಿದ್ದಾರೆ, ಇದನ್ನ ಮಾಡಿದ್ದು ಧರ್ಮಾಧಿಕಾರಿಗಳ ಕುಟುಂಬದವರು ಅಂತ ಆರೋಪ ಬರುತ್ತೆ. ಪ್ರತಿಭಟನೆಗಳು ನಡೆಯುತ್ತೆ. ಅಂದಿನ ಶಾಸಕ ವಸಂತ ಬಂಗೇರ ವಿಧಾನಸಭೆಯಲ್ಲಿ ಈ ಬಗ್ಗೆ ಮಾತಾಡ್ತಾರೆ. ಸರ್ಕಾರಕ್ಕೆ ಒತ್ತಡ ಹೆಚ್ಚಾದಾಗ ಇದನ್ನ ಸಿಒಡಿ ತನಿಖೆಗೆ ಕೊಡ್ಲಾಗುತ್ತೆ. ಇಲ್ಲಿಂದಲೇ ಪ್ರಕರಣದ ನಿಜವಾದ ತನಿಖೆ ಆರಂಭ ಆಗುತ್ತೆ. C O D inspector N Jagannatha Rai ಈ ತನಿಖೆನ ಮಾಡ್ತಾರೆ. ಮನೆಯವರ ಹೇಳಿಕೆ, ಪೋಸ್ಟ್ ಮಾರ್ಟಂ ರಿಪೋರ್ಟ್ ಎಲ್ಲವನ್ನ ಜಗನ್ನಾಥ ರೈ ಅಧ್ಯಯನ ಮಾಡಿದ್ರೂ ತಪ್ಪಿತಸ್ಥರ ಪತ್ತೆ ಆಗೋದೇ ಇಲ್ಲ. ಕೊನೆಗೆ ಅವರು ನೆರಿಯ ಹೊಳೆಯ ಬಳಿಗೆ ಬಂದಾಗ ಒಂದು ದೊಡ್ಡ ಸಾಕ್ಷಿ ಆಧಾರ ಅವರಿಗೆ ಸಿಗುತ್ತೆ. ಅದೇ ಒಂದು ಮರದ ರೀಪ್, ಅಂದ್ರೆ ಒಂದು ಮರದ ತುಂಡು, ಕಾರ್ಪೆಂಟರ್ಗಳು ಪೀಠೋಪಕರಣಕ್ಕೆ ಅಂತ ಬಳಸುವಂತಹ ಒಂದು ರೀಪ್. ಮತ್ತೆ ಜಗನ್ನಾಥ ರೈ ದೇವಾನಂದರ ಮನೆಗೆ ಹೋಗ್ತಾರೆ. ಅಲ್ಲಿ ಶೋಧ ಮಾಡ್ತಾರೆ. ಅಲ್ಲಿ ಮನೆಯ ಹಿಂಭಾಗದಲ್ಲಿ ಇದೇ ರೀಪ್ನ ಮತ್ತೊಂದು ತುಂಡು ಸಿಗುತ್ತೆ. ಇವೆರಡೂ ತುಂಡುಗಳನ್ನ ನೋಡಿದಾಗ ಇದು ಒಂದೇ ಭಾಗ, ಒಂದೇ ಮರದ ತುಂಡು ಅನ್ನೋದು ಗೊತ್ತಾಗುತ್ತೆ. ಇವೆರಡೂ ತುಂಡುಗಳನ್ನ ಜಗನ್ನಾಥ ರೈ ತಗೊಂಡು ಹೋಗಿ ತನಿಖೆನ ಮುಂದುವರಿಸ್ತಾರೆ. ಆದರೆ ಈ ಮರದ ತುಂಡು ಸಿಕ್ಕಿದ ಕೆಲವೇ ದಿನಗಳಲ್ಲಿ ಜಗನ್ನಾಥ ರೈಯನ್ನ ಸಿಒಡಿ ತನಿಖೆಯಿಂದ ಬಿಡುಗಡೆ ಮಾಡಿರೋ ಆದೇಶ ಬರುತ್ತೆ. ಆ ತನಿಖೆಯನ್ನ ಬೇರೆ ಇನ್ಸ್ಪೆಕ್ಟರ್ಗೆ ಸರ್ಕಾರ ಕೊಡುತ್ತೆ. ಇದು ಜಗನ್ನಾಥರೈಗೆ ತುಂಬಾನೇ ಶಾಕ್ ಆಗಿರುತ್ತೆ. ಹಾಗೇನೆ ಅವರು ಕಂಡುಕೊಂಡ ಸತ್ಯಗಳನ್ನ ಎಲ್ಲೂ ಹೇಳಿಕೊಳ್ಳೋಕೆ ಆಗದೆ ಅವರ ತನಿಖೆ ಅರ್ಧಕ್ಕೆ ನಿಂತು ಹೋಗುತ್ತೆ. ಮುಂದೆ ಗೊತ್ತಾಗಿದ್ದು ಏನು ಅಂದ್ರೆ, ಈ ಮರದ ಎರಡೂ ತುಂಡುಗಳು ಜಗನ್ನಾಥ ರೈಯವರ ಕೈಗೆ ಸಿಕ್ಕ ನಂತರ ಪದ್ಮಲತಾಳ ತಂದೆ ದೇವಾನಂದ ಹಾಗೂ ಹಲವು ಮುಖಂಡರು ಸ್ಥಳೀಯ ಶಾಸಕರ ಮೂಲಕ ಹಿರಿಯ ಅಧಿಕಾರಿಗಳಿಗೆ ದೂರು ಕೊಟ್ಟಿರ್ತಾರೆ. ಜಗನ್ನಾಥ ರೈ ಬಂಟ್ವಾಳ ಠಾಣೆಯಲ್ಲಿ ಕೆಲಸ ಮಾಡ್ತಾ ಇದ್ರು, ಇವರು ಧರ್ಮಸ್ಥಳದವರೊಂದಿಗೆ ಚೆನ್ನಾಗಿದ್ದಾರೆ, ಅದಕ್ಕೆ ಇವರನ್ನ ಚೇಂಜ್ ಮಾಡಬೇಕು ಅಂತ ದೂರು ಕೊಟ್ಟಿರ್ತಾರೆ. ಕೊನೆಗೆ ಹೊಸ ಇನ್ಸ್ಪೆಕ್ಟರ್ ಇದು ಪತ್ತೆಯಾಗದ ಪ್ರಕರಣ ಅಂತ ವರದಿನ ಸಲ್ಲಿಸ್ತಾರೆ. ಯಾಕೆ ಹೀಗಾಯ್ತು ಅಂತ ಯಾರು ಪ್ರಶ್ನೆ ಮಾಡೋದಿಲ್ಲ, ಪ್ರತಿಭಟನೆ ಮಾಡೋದಿಲ್ಲ, ಹೋರಾಟಗಳು ನಡೆಯೋದಿಲ್ಲ. ವಿಚಿತ್ರ ಅಂದ್ರೆ ಪದ್ಮಲತಾಗೆ ಒಬ್ಬ ಸಹೋದರ ಇರ್ತಾನೆ. ಪದ್ಮಲತಾ ಸತ್ತ ನಂತರ ಇವನು ಮನೆಗೆ ಬರ್ತಾನೆ ಇರಲಿಲ್ಲ. ಧರ್ಮಸ್ಥಳದ ಸೊಸೈಟಿಯಲ್ಲೇ ಅವನು ವಾಸ ಇರ್ತಾನೆ. ಸ್ನೇಹಿತರೆ, ಇಲ್ಲಿ ಒಂದನ್ನ ಗಮನಿಸಬೇಕು. ಅಂದು ಪದ್ಮಲತಾ ಪ್ರಕರಣದಲ್ಲಿ ಕುಟುಂಬದವರು ಹಾಗೂ ಹೋರಾಟಗಾರರು ಇನ್ಸ್ಪೆಕ್ಟರ್ ಜಗನ್ನಾಥ ರೈಯವರನ್ನ ನಂಬಲೇ ಇಲ್ಲ. ಚಾಲಕ ವಸಂತನನ್ನ ಬಂಧನ ಮಾಡಿದಾಗ ಠಾಣೆಯ ಬಳಿ ಪ್ರತಿಭಟನೆ ಮಾಡ್ತಾರೆ. ಈಗ ಸೌಜನ್ಯ ಪ್ರಕರಣದಲ್ಲಿ ಕುಟುಂಬದವರು ಹಾಗೂ ಹೋರಾಟಗಾರರು ಪೊಲೀಸರ ತನಿಖೆನ ನಂಬಲ್ಲ, ಪೋಸ್ಟ್ ಮಾರ್ಟಮ್ ಮಾಡಿದ ಡಾಕ್ಟರ್ನ ನಂಬಲ್ಲ, ಸಿಐಡಿ ಆಫೀಸರ್ ಆಗಿದ್ದ ರುದ್ರಮುನಿ ಅವರು ಹೇಳೋದನ್ನ ನಂಬಲ್ಲ, ಸಿಬಿಐ ತನಿಖೆಯನ್ನು ನಂಬಲ್ಲ. ಪದ್ಮಲತಾ ಕೇಸ್ನಲ್ಲಿ ಹೇಗೆಲ್ಲ ಆಯ್ತೋ ಸೌಜನ್ಯ ಪ್ರಕರಣದಲ್ಲೂ ಅದೇ ಮಾದರಿಯಲ್ಲಿ ಆಗ್ತಾ ಇದೆ. ಒಟ್ಟಾರೆಯಾಗಿ ಹೋರಾಟಗಾರರ ಪ್ರಕಾರ ಇಡೀ ವ್ಯವಸ್ಥೆ ಸರಿಯಿಲ್ಲ. ಹಾಗಾದರೆ ಪದ್ಮಲತಾ ಪ್ರಕರಣದಲ್ಲಿ ಸಿಕ್ಕಿದಂತಹ ಮರದ ತುಂಡು ಎಲ್ಲಿಗೆ ಹೋಯ್ತು? ಹೊಸ ಇನ್ಸ್ಪೆಕ್ಟರ್ ಯಾಕೆ ತನಿಖೆನ ಮುಂದುವರಿಸಲಿಲ್ಲ? ಈ ಎಲ್ಲ ಪ್ರಶ್ನೆಗಳಿಗೆ ಈಗಿನ ಎಸ್ ಐ ಟಿ ಅಥವಾ ಈಗಿನ ಪೊಲೀಸರು ಉತ್ತರ ಕಂಡುಕೊಳ್ಬೇಕಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.